ನೋಡಿ ಇಲ್ಲಿ ಅಕ್ಕನಿಗೆ ತಂಗಿ ಹೇರ್ ಸ್ಟೈಲ್ ಮಾಡ್ತಾಳಂತೆ. ಅವಳು ಅವಳೇ ರೆಡಿ ಆಗಿದ್ದೆಲ್ಲ ಆಯಿತು. ಈಗ ಅಕ್ಕನ ಹೇರ್ ಸ್ಟೈಲ್ ಮಾಡೋದಕ್ಕೆ ಅಂತ ಬಂದಿದ್ದಾಳೆ.
ಸರಿ ಬರದಿದ್ರೆ ಮತ್ತೆ
ಸರಿ ಬರ ಇದ್ರೆ ನಾನು ಬಚ್ಬಿಡ್ತೆ.
ಬಿದ್ರೆ ಕೇಳ. ಹಾಂ
ಹ್ಞೂ
Trust trust the process
ಸರಿ.
ಎಂತ ಹಾಕ್ತಿದ್ಯಾ ನೀನು?
ಐಫೋನ್ ಇಟ್ಟೆಲ್ಲ ಇಟ್ಕೊಂಡಿದ್ಯಾ ಅದಕ್ಕೆ?
ಚೈನೀಸ್ ಥರ ಮಾಡ್ದು ಬಿಡು.
ಹಾಂ
Hi, little girl.
ಇದು ನಾನು ನಿನ್ನೆ ಮಲ್ಲೇಶ್ವರದಲ್ಲಿ ತಗೊಂಡಿದ್ದು, ಮಂತ್ರಿ ಮಾಲಲ್ಲಿ.
ಓಕೆ,
Bow. Ha ha ha.
ಆರಶಿ lipstick ಅಂತ ಹಚ್ಕೊಂಡು
ನೋಡಿ ಅಪ್ಪ ಮಗಳು ಹೆಂಗೆ ರೆಡಿ ಆಗಿದ್ದಾರೆ ಅಂತೇಳಿ. ಈಗ ಹೊರಗಡೆ ಹೊರಟಿದ್ದೀವಿ ನಾವು.
ಸ್ವಲ್ಪ ಈ ಕಡೆ ಲೈಟ್ ಹೊಡಿತದೆ. ಇದು ಇವರಿಬ್ರು ಒಂದೇ ಕಲರ್ ಹಾಕೊಂಡಿದ್ದಾರೆ. ಆರ್ಷಿ ಡ್ರೆಸ್ ಹಾಕೊಂಡಿದ್ದಾಳೆ ಅವಳು. ಫೈನ್. ಇವಾಗ ನಾವು ಒಂದು ರೌಂಡ್ ಓಡಾಡಿಕೊಂಡು ಆನಂತರ ಶೋಗೆ ಹೋಗ್ತಾ ಇದ್ದೀವಿ. ಅದು ಯಾವ ಶೋ ಅಂತ ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀವಿ.
ಇದು
ಟ್ವೆಂಟಿ ಒನ್ ಫ್ಲೋರ್ಸ್
ನಮ್ಮ ಇದ್ದದ್ದು ಈಗ ನೈನ್ ಫ್ಲೋರ್ ಅಲ್ಲ, ತುಂಬ ದೊಡ್ಡದಾಗಿದೆ ಇದು.
ಬೇಕಾದ್ರೂ ಮಾಡ್ಲಕ್ಕ ಇದು ಎಷ್ಟು ಚಲೋ ಇದೆ ನೋಡು.
Wow, ಮಸ್ತ್.
ನಾನು ತಗೋತಿದ್ದೆ ಅದೇ ಆ ಸ್ಲೈಡ್ ಬೇರೆ ಇದ್ದಲ್ಲ
ಸ್ಲೈಡ್ ಎಲ್ಲ ಇದ್ದು
ಎಲ್ಲ
ಅಲ್ಲಿ ನೋಡಲ್ಲಿ
ಅಲ್ಲ ನೋಡು ಅಲ್ಲಿ
ಹಾಂ
ಸ್ವಿಮ್ಮಿಂಗ್ ಪೂಲ್
ಡೈರೆಕ್ಟ್ ನೀರಿಗೆ ಹಾರ್ಲ.
ಅಲ್ಲಿ ನೋಡು Arshi, mini Minnie Mouse shape sitting ಮಲ್ಗಮ್ಲೆ.
ಇಲ್ಲೇ ಸಖತ್ ಎಂಜಾಯ್ ಮಾಡುವಷ್ಟು ಒಳ್ಳೊಳ್ಳೆ ಇದೆ ಹೋಟೆಲಲ್ಲಿ.
ಹ್ಞೂ ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ನೋಡು.
ಅಲ್ಲಲ್ಲೇ
ಎಷ್ಟು ದೊಡ್ಡ ಜಾಗ ಇದೆಯಲ್ಲ ಹೋಟೆಲ್ ಅದೇ
ಅದೇ ಆ ಕಡೆ ಸೈಡ್ ಫಸ್ಟ್ ಬಿಲ್ಡಿಂಗಲ್ಲಿ ಜಿಮ್ ಎಲ್ಲ ಇದ್ದಾಳೆ.
ಇದೆಲ್ಲ ಬರೇ ರೂಮ್ಗಳು, ಈ ಸೈಡೆಲ್ಲ
ಇಲ್ಲಿವರೆಗೂ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತು. My queen, it's so good.
ನಾನು ನಾಳೆ ಬರ್ತಾ ಇದ್ದೀನಿ.
ಇಲ್ಲಿ ಫುಡ್ ಕೋರ್ಟ್ ಅಂತೆ, ಜಿಮ್ಮು ಒಳಗಡೆ ಇಲ್ಲಿ ನೋಡಿ, ಇಲ್ಲೂ ಸ್ವಿಮ್ಮಿಂಗ್ ಒಳಗಡೆ ನೀರು.
ನಾನು ಬರ್ತಿ ನಾಳೆ ಬೇಗ ಹೊರಡ್ತು. ರಾತ್ರಿ ರಾತ್ರಿ ಒಪ್ಪ ಅರ್ಷಿ, ರಾತ್ರಿ ರಾಶಿ ಚಂದನೂ ಕಾಣಿಸ್ತು, ಮಾಡಲು ಒಳ್ಳೆ ಮಜಾ ಆಗ್ತು.
ರಾತ್ರಿ ಚಂದ ಕಾಣಿಸ್ತದೆ ಲೈಟ್ ಹಾಕಿ.
ಓಕೆ,
ಆಮೇಲೆ ನಾ ಇವತ್ತು ರಾತ್ರಿ ತಲೆ ಸ್ನಾನ ಮಾಡ್ಬಿಡ್ತು
ಅಲ್ಲ, ಇವತ್ತು ರಾತ್ರಿ ಇಲ್ಲಿ ಅಡ್ಡಿಲ್ಲ, ಕೇಳ್ಕೊಂಡು ಹೋಗ್ತಾನೆ ಬೇಕು ಓಪನ್.
ರಾತ್ರಿ ಹನ್ನೊಂದು ಗಂಟೆವರೆಗೆ ಈ ಬದಿಗೆ ಇರ್ತದೆ. ಚಲೋ
ನೋಡಿ.
ನೀರೊಳಗೆ ಇದ್ರೊಳಗೆಲ್ಲ ನೀರು.
ಇಡೀ ಪೂಲ್ನ ಸ್ವಿಮ್
ಇಲ್ಲಿವರೆಗೂ ತನಕ
ಅಲ್ಲ, ಒಳಗೂ
ಮಾಡ್ತೀನಿ
ಫುಲ್ ಸ್ವಿಮ್ಮಿಂಗ್ ಪೂಲ್, ಇಲ್ಲೂ
ಇದೆ,
ಅಕ್ಕ ಇಡೀ
ಫುಲ್ ಸ್ವಿಮ್ಮಿಂಗ್ ಪೂಲ್
ಒಳಗೂ
ಇಡೀ ಪೂಲ್ಗೆ ಸ್ವಿಮ್ಮಿಂಗ್ ಮಾಡ್ತೀನಿ.
ಅಂದ್ರೆ ಪ್ರೈವೇಟ್ ಇದ್ದಂಗೆ ಇದು.
ಅಲ್ಲ ಮಸ್ತ್ ಮಜಾ ಇದ್ದು ಹೊರಗೆ.
ಅಲ್ಲಿ ಮೇಲೆ ಜಿಮ್ ಇದ್ದು ಅಲ್ಲ, ಹಾಂ ಅಲ್ಲಿ ಮೇಲೆ ಜಿಮ್ ಇದ್ದು.
ಹಾ, ಜಿಮ್ ಇಲ್ಲೇ ಇದ್ದಾಳೆ ಮೇಲ್ಗಡೆ ನೋಡಿ, ಫುಡ್ ಕೋರ್ಟ್ ಇತ್ತು, ಇದಿತ್ತು.
ಇಡೀ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಅಷ್ಟು ದೊಡ್ಡ
ಈ ಕಡೆ ಸೈಡೆಲ್ಲ ಬೇರೆ ಥರ ಇದೆ.
ಅದು ಬೇರೆ ಡಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ.
ಅದಂತೂ ಡ್ಯಾನ್ಸಿಂಗ್ ಬಾರ್ ಏನೋ.
ಹೋಟೆಲ್ ಯಾವುದು
ಸಾಯಂಕಾಲ ಇತ್ತಲ್ಲ Gayatri, ಸಾಯಂಕಾಲ ಇಲ್ಲೆಲ್ಲ ಇದು ಪಟಾಯ ನೈಟ್ ಅಂದ್ರೆ ಇದೆ.
ಅದೇ ಹೀರೋ ಬಾರ್. ಹಾ,
ಹಾ, ಇಲ್ಲೆಲ್ಲ ನೈಟ್ ಲೈಫ್ ಇಲ್ಲೆಲ್ಲ.
ನೈಟ್ ಲೈಫ್ ಇರ್ತಲ್ಲ.
ಹ್ಮ್ ಇಲ್ಲಿ ಮೇನ್ ಆಲ್ಕೋಹಾಲು, ಹಂಗಿದ್ ಪಬ್ಬು ಇದೆಲ್ಲ ಜಾಸ್ತಿ.
ಅಲ್ಲಿ ಆ ಕಡೆ ಕ್ಲೀನ್ ಚಲೋ ಇದೆ. ಅಲ್ಲಿ ಗಲೀಜು ಆ ಸೈಡ್ ಹೋಟೆಲ್ ಆ ಕಡೆ ನೋಡಿ ಎಲ್ಲ ಒಂಥರ ಇದು ಸ್ಮೆಲ್ ಗೊತ್ತಾಯ್ತು.
ಹಾ, ಮತ್ತೆ ನೈಟ್ ಲೈಫ್ ಇಲ್ಲಿ ಲಕ್ಸುರಿ ಥರ ಒಂಥರ.
ಹ್ಮ್ ಫುಲ್ ನೋಡಿ ಇಲ್ಲಿ ಸಖತ್ತಾಗಿದೆ ಮಾತ್ರ ಪ್ಲೇಸ್. ಒಳ್ಳೆ ಗಾಳಿ, ಇದು ಗಿಡ ಮರ.
ಹ್ಮ್ ಚಲೋ ಐತೆ.
ಆ ಬದಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇತ್ತು ಸೌಂಡ್
ಅಲ್ಲಿ
ಅಂದ್ರೆ ಇಲ್ಲಿ ಸ್ಪಾ ಫುಲ್ ಒಂಥರ ಎಂಜಾಯ್ಮೆಂಟ್ ಜಾಗ ಇದು.
ಎಲ್ಲ ಡ್ಯಾನ್ಸ್,
ಸ್ಪಾ ಎಂತ ಬೇಕಾದ್ರು ಜಕೂಸಿ.
ಫುಲ್ ಎಂಜಾಯ್ಮೆಂಟ್ ಅಲ್ಲೇ ಇರ್ತದೆ ಇಡೀ ದಿವಸ.
ಹಾ,
ಇದೇ ಡ್ಯಾನ್ಸ್ ಬಾರ್ಗಳು.
ರೂಮಿಂದ ವ್ಯೂ ಕಾಣ್ತಿತ್ತಲ್ಲ, ಇದೇ ವಿಜಯ.
ಹಾ, ಇದೆ
ನೋಡಿ ಬಾತ್ ಮೇಲ್ಕಂಡ
ಆರುಷಿ
ಇಡೀ
ಹರ್ಷಿ ಬಾರ್ಬಿ
ಲ್ಯಾಶಸ್ ಎಲ್ಲ ಐತೆ ನೋಡಿ ಇಲ್ಲಿ.
ಅದ ದೊಡ್ಡವ್ರಿಗೆ
ಹೇಲ್ಸ್ ಆ್ಯಂಡ್ ಲ್ಯಾಶ್.
ಅದೇ
ಇಲ್ಲಿ ನೋಡಿ, ಇದು ಹೋಟೆಲ್ ಎಂಡ್ ಅಪ್ ಅಲ್ಲಿವರೆಗೆ ಬೀಚ್ ಬಂತು.
ಹ್ಮ್ ಇಲ್ಲೆಲ್ಲ ಮಸಾಜ್ ಫುಲ್ ಫುಲ್ ಲೇನ್ ಅದೇ.
ಇಲ್ಲಿ ನೋಡಿ ಎಷ್ಟು ಚಂದ ಮಾಡಿ ಇದು ಮಾಡಿಟ್ಟಿದ್ದಾರೆ ನೋಡಿ ಇಲ್ಲಿ.
ಹಾ, ಲಾಮೆ ಇದೆ ಅಂತ ಇಟ್ಟು.
ಆಮೆ ಕೋಳಿ
ಫುಲ್ ಮಸ್ತು.
ಓ, ಇಲ್ಲೋಡು,
ಎಂತ ಡ್ರೆಸ್ಗಳೇ.
ಇದೆಲ್ಲ ತೈ ಕುಳಿದು ಟ್ರೆಡಿಷನಲ್ ಡ್ರೆಸ್ ಇರ್ತಲ್ಲ.
ಅಡ್ರೆಸ್ ಈ ಡ್ರೆಸ್ ಪಾರ್ಕ್ ಆಗಿರ ಅಲ್ಲಿ ನೋಡು, ಅಲ್ಲಿ ಹೋಟೆಲ್ ಇವು ಆಗಿರ. ಈ ಬೀಚಿಗೆ ಬಂದವರೆಲ್ಲ ಹೋಗ್ತಾರೆ.
ಫೋಟೋ ಗಿಟ ತೆಗ್ಸ್ಕತ್ವಲ್ಲ.
ನಮ್ಮ ಹೋಟೆಲ್ ಎಂಡ್ ಅಪ್ ಬೀಚ್ ಸರಿ ಅದೇ ಕಡೆ ಬೀಚ್ ತುಂಬಾ ದೂರ ಇದೆ ಅನ್ಕೊಂಡಿದ್ವಿ, ನೋಡಿದ್ರೆ ಇಲ್ಲೇ ಬೀಚ್ ಇರೋದು. ಹೋಟೆಲಿಂದ ನಡ್ಕೊಂಡ್ ಬಂದ್ರೆ ಕೋಳಿ ರಾಶಿನೇ ಮಾಡ್ಮೈಕಿದ್ದ
ಆರುಷಿ,
ಎಲ್ಲೇ ದೇವ್ರದು ನಂಗೆ ಗೊತ್ತಿಲ್ಲ.
ಅಲ್ಲಿ ಮುಂದೆ ದೇವರ ಅಲ್ಲ ಎಂತಲ್ಲಪ್ಪ.
ಓ ಇದ್ರ ಬೋಟ್ ಎಲ್ಲ ಇದ್ದಲೆ, ಸ್ಪೀಡ್ ಬೋಟು.
ಅದೇ ಸ್ಪೀಡ್ ಬೋಟ್ ಎಲ್ಲ ಇದೆ. ನಾಳೆ ಅಲ್ಲಿ ಕೋರಲ್ ಐಲ್ಯಾಂಡ್ಸ್ ಅಲ್ಲಿ ಸ್ಪೀಡ್ ಬೋಟ್ ಇದ್ದು. ಓ ನೋಡು ಎಂತ ಮಸ್ತ್ ಹೋಗ್ತಿದ್ದು. ಬಾ ಕ್ರಾಸ್ ಮಾಡು. ಇಲ್ಲ
ಸನ್ಸೆಟ್ ಟೈಮ್ ಸನ್ಸೆಟ್
ಸನ್ಸೆಟ್ ನೋಡ್ಕೊಳಪ್ಪ.
ಇಲ್ಲ ಹರ್ಷ್, ಇಪ್ಪತ್ತು ನಿಮಿಷ.
ಇರಿ ಇರಿ,
ತಡೀರಿ ತಡೀರಿ, ರೋಡ್ ಕ್ರಾಸ್ ಮಾಡಿಡಿ.
ವಾ ವಾ, ಅಲ್ಲಿ ನೋಡು, ಅಲ್ಲಿ ಫುಲ್ ಭಜನೆ ಡಿಸ್ಕೋ ಏನೋ ನಡೀತಿದ್ದು ಅಲ್ಲಿ,
ಟಕ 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 ಸೌಂಡ್.
ಭಜನೆ ವೈಬ್ಸ್.
ಬೀಚಲ್ಲಿ ಕೂತ್ರೆ ಭಜನೆ ಮಾಡ್ಕೊಂಡು
ಅದೇ ಮಸ್ತ್ ಇದೆ ನೋಡು.
ಬಸ್ ಬಸ್ ಬಸ್. ಕೋಳಿ ಅಂತ ಸ್ಪೆಷಲ್ ಗೊತ್ತಾಗಿಲ್ಲ ನಂಗೆ ಇಲ್ಲಿ. ಎಲ್ಲ ಕಡೆ ಕೋಳಿ ರಾಶಿನೇ ಮಾಡಿಲ್ಲ.
ಇಲ್ಲ ನೋಡು ಕುದುರೆ.
ದೇವರು.
ಕುದುರೆ
ಹಾ, ಇದೆಂತ ದೇವ್ರ ಏನೋ ಇದ್ದು ಇಲ್ಲಿ. ಇಲ್ಲ ನಮಸ್ಕಾರ ಗಿಮಸ್ಕಾರ ಎಲ್ಲ ಮಾಡ್ತಿದ್ದೆ.
ಅದೇ ಅದಕ್ಕೆ ಭಜನೆ ಎಲ್ಲ ಮಾಡ್ತಿದ್ ನಾವು. ಊದುತ್ ಕಡೆ ಎಲ್ಲ ಹಚ್ತಾ ಇದ್ವಲ್ಲ ದೇವ್ರೇ.
ಹಾ, ನೋಡ್ಕೋ ಒಪ್ಪ ಇಕೊಳ್ಳ ದೇವ್ರ.
ಕೋಳಿನೂ ಕೂಡ ದೇವ್ರು ಕಾಣ ಅಲ್ಲಿ ನೋಡಿ, ಅಲ್ಲೂ ದಿಕ್ಕಿದ್ವಿ ಆ ಸೈಡ್ ಅಲ್ಲಿ ನೋಡಿ, ಇದು ಇದು ಒಂದು
ಹಂಗಾರೆ ಕೋಳಿನ ತಿಂದ್ವಿಲ್ಲ ಯಾಕೋ?
ಇಲ್ಲಿ ಫುಲ್ ಹರೇ ರಾಮ ಹರೇ ಕೃಷ್ಣ ಭಜನೆ ನಡೀತಾ ಇದೆ ಅಲ್ಲಿ. ಆನಂತರ ಸನ್ಸೆಟ್ ಕೂಡ ಆಗ್ತಾ ಇದೆ. ಇವಾಗ ನಾವು ಹೊರಡಬೇಕು, ನಮಗೆ ಒಂದು ಶೋ ಇದೆ. ಆ ಶೋ ಯಾವುದು ಅಂತ ಆಮೇಲೆ ಹೇಳ್ತೀನಿ. ಇಲ್ಲೇ ಅವ್ರದ್ದೇ ಒಂದು ದೇವ್ರು ಕೂಡ ಇದೆ, ಇದು ಯಾವ ದೇವ್ರು ಅಂತ ಗೊತ್ತಿಲ್ಲ. ಇಲ್ಲಿ ನಾರ್ಮಲಿ ಅವ್ರು ಇಂಗ್ಲಿಷ್ ಕೂಡ ಮಾತಾಡಲ್ಲ, ಸೊ ನಾವಲ್ಲಿ ಕಮ್ಯುನಿಕೇಟ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಬರ್ದಿರೋದು ಎಲ್ಲ ತೈಯಲ್ಲೇ ಇದೆ.
ಹರೇ ರಾಮ ಹರೇ ರಾಮ.
ಹ್ಮ್ ಅದೇ ಹರೇ ರಾಮ ಹರೇ ಕೃಷ್ಣ ನಡೀತಿತ್ತು. ಎಲ್ಲಿ ಹೋದ್ರು ಹರೇ ರಾಮ ಹರೇ ಕೃಷ್ಣ ಇರುತ್ತೆ.
ಎಲ್ಲ ಕಡೆ ನಮ್ಮ ರಾಮ
ಸಂಜೆ ಆದ್ಮೇಲೆ ಎಷ್ಟು ಚಂದ ಕಾಣಿಸ್ತು ನೋಡು.
ಹೌದು.
ಎಷ್ಟು ಗಂಟೆ ಆಯ್ತಮ್ಮ?
ಸಿಕ್ಸ್ ಸಿಕ್ಸ್ ಸಿಕ್ಸ್
ಸಿಕ್ಸ್ ಆತ, ಬೇಗ ಹೋಗೋ ಹಂಗಾರೆ ಟೈಮ್ ಆಗೋದು.
ಅಲ್ಲೂ ಇದ್ದಳು ಹಾಲಿಡೇಸ್.
ಅಪ್ಪ ಅವ್ನ್ ಕಾಲ್ ಮಾಡಿ ಹೇಳಕ್ಕಾಯ್ತು ಬರಲ್ಲೇ. ಹಾ ಮಾಡ್ ಎಂತ ಮಾಡಿ. ಓ ಹಿಂಗೆಲ್ಲ ಮಾಡೋದು ಗೊತ್ತಾ? ಹಸಿ ಸುಸು ಮಾಡ್ತೀನಿ. ಟೈಮ್ ಆಗೋತ್ತು, ಆರು ಗಂಟೆ ಆಗೋತು. Run run run.
ಈಗ ಎಲ್ಲ ಹೋಗ್ತಾ ಇದ್ದ ಈಗ ಎಲ್ಲ ಹೋಗ್ತಾ ಇದ್ದ
ಇವಾಗ ನಂಗೆ ವಾಪಸ್
Now, now you see uh, when I take you, and you and this is the show place. You see, uh, I told you it's walkable.
Mumbai masala ಇದು ಬೊಫೆ ಸಿಸ್ಟಮ್ ಅಡ.
ರಾಜಧಾನಿ.
ರಾಜಧಾನಿ ನಮಗ್ ಬೇಕಾಗಿದ್ದು ಆರ್ಡರ್ ಮಾಡ್ಲಕ್ಕ. ಸೊ ಥೈಲ್ಯಾಂಡ್ ಅದ್ರ ನೈಟ್ ಲೈಫ್ ಸ್ಟೈಲ್ಗೆ ತುಂಬಾ ಫೇಮಸ್ ಅಂತ ಹೇಳ್ತಾ ಇದ್ರು ಇಲ್ಲಿ. ಸೊ ಇಲ್ಲಿ ರಾತ್ರಿ ತುಂಬಾ ಬೇಗ ಯಾರು ಮಲಗಲ್ಲ, ಅದಕ್ಕೆ ನೀವು ಕೂಡ ಓಡಾಡಿ ಅಂತ ಹೇಳ್ತಾ ಇದ್ರು.
Sandal, sandal, sandal in the front. On the left side.
So almost two to three o'clock ತನಕನೂ ಇಲ್ಲಿ ಯಾರು ಮಲಗಲ್ಲ. ನಾವು ಇವತ್ತು ಸ್ವಲ್ಪ ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಅಲಾಸ್ಕಾರ್ ಶೋಗೆ ಬಂದಿದ್ವಿ. ಇದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಅಂತೆ. ಆ್ಯಂಡ್ ಇಲ್ಲಿ ನಾರ್ಮಲಿ ಮೇನ್ ಇದ್ರ ಸ್ಪೆಷಲ್ ಏನಂದರೆ
ಇವಾಗ ಇಲ್ಲಿ ಸಾಯಂಕಾಲ ಸಿಕ್ಸ್ ತರ್ಟಿಯಿಂದ ಸೆವೆನ್ ತರ್ಟಿವರೆಗೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಅಂತೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಇದು.
ಅಂದರೆ ಇಲ್ಲಿ ಹುಡುಗರು ಹುಡುಗಿಯರ ಥರ ಆಗಿ
ಇಲ್ಲಿ ಸ್ಪೆಷಾಲಿಟಿ ಟ್ರಾನ್ಸ್ಜೆಂಡರ್ ಶೋಸು. ನಾರ್ಮಲಿ ಇದಕ್ಕೆ ಲೇಡಿ ಬಾಯ್ ಶೋ ಅಂತ ಹೇಳ್ತಾರೆ. ಬಾಯ್ಸ್ ಏನು ಲೇಡಿ ಥರ ಡ್ರೆಸ್ಅಪ್ ಮಾಡಿ ಅವರು ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಜೆಂಟ್ಸಿಗೆ ಹಾಂ
ಆಲ್ರೆಡಿ ಒಬ್ರು ರೆಡಿ ಆಗಿದ್ದಾರೆ. ತುಂಬ ಅವರು ಲೇಡಿ ಅಲ್ಲ ಅನ್ನೋ ಥರನೇ ಇಲ್ಲ ಮಾತ್ರ.
ಎಲ್ಲಿ
ಅಲ್ಲಿ ಅಲ್ಲಿ ಅವಾಗ ನಿಂತ್ಕೊಂಡು ರೆಡ್ ಕಲರ್ ಡ್ರೆಸ್
ಹೌದಾ, ನಾನು ನೋಡಿದ್ನೇ ಅಲ್ಲಿ ನೋಡಿ ಈ ಥರ ಇದೆ
ಒಳಗಡೆ ಹೋಗೋಣ. ಅವಾಗ ಇಲ್ಲೇ ಇದ್ದಿದ್ದು ನಿಂತಿದ್ದ ರೆಡ್ ಕಲರ್ ಡ್ರೆಸ್ ಹಾಕೊಂಡು ಕಾರ್ ಬರ್ತಾ ಇದ್ದಾರೆ.
ನೋಡಿ. ನಂಗಳು ಫ್ಲಾಗ್ ಇದ್ದು ಅಲ್ಲಿ.
ಹಾ,
ಬೇರೆ ದೇಶಕ್ಕೆ ಬಂದಾಗ ನಾವು ಫ್ಲಾಗ್ ನೋಡೋ ಖುಷಿನೇ ಬೇರೆ.
ಆ ಖುಷಿನೇ ಬೇರೆ. ಒಂದ್ ರೌಂಡ್ ಒಂದಿಷ್ಟು ಜನರ ಜೊತೆ ಫೋಟೋ ತೆಗೆಸ್ಕೊಂಡು ಹೋದ ಅವರು.
ಸೊ ಇದು ಬ್ಯಾಂಕಾಕ್. ಏ ಬ್ಯಾಂಕಾಕ್ ಅಲ್ಲ, ಇದು ಪಟಾಯ. ಇದು ಬ್ಯಾಂಕಾಕ್ ಬ್ಯಾಂಕಾಕ್ ಹೇಳ.
ಪಟಾಯ. ಬ್ಯಾಂಕಾಕ್ ಬಂದದ್ದು ಬ್ಯಾಂಕಾಕಿಗೆ.
ಹಾ,
ಈಗ ಸಂಜೆ ಈಗ ಬಂದು ಪಟಾಯ ಮಧ್ಯಾಹ್ನ ಟೈಮಿಗೆ.
ಟಿಕೆಟ್ ತರಕ್ಕೆ ಅಂತ ಅವ್ರು ಹೋಗಿದ್ದಾರೆ. ಇಲ್ಲಿ ನೋಡಿ ಯಾವ ಥರ ಇದೆ.
ಥೈಲ್ಯಾಂಡಲ್ಲಿ ನೈಟ್ ಟೈಮಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಡಾನ್ಸ್ ಎಲ್ಲ ನೋಡ್ಬೋದು. ಬಾರ್ ಹತ್ರ ಎಲ್ಲ ಎಷ್ಟೊಂದು ಜನ ಸೇರಿದರು. ಆದರೆ ಅದು ವಿಡಿಯೋ ಮಾಡೋ ಥರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮಾಡೋಕ್ಕೆ ಹೋಗಿಲ್ಲ. ಹೀಗೂ ಇರತ್ತಾ ಅಂತ ಅಂದ್ಕೊಂಡೆ. ಇಲ್ಲಿ ಜನ ತುಂಬಾ ಎಂಜಾಯ್ ಮಾಡ್ತಾರೆ, ಹಾಗೆಯೇ ತುಂಬ ಫ್ರೆಂಡ್ಲಿಯಾಗಿ ಕೂಡ ಇರ್ತಾರೆ ಇಲ್ಲಿನ ಜನ. ನೈಟ್ ಟೈಮಲ್ಲಿ ಇಲ್ಲಿ ಒಂಥರ ಬೇರೆಯೇ ಲೋಕ ಅಂತ ಹೇಳ್ಬೋದು, ಆ ರೀತಿ ಇರುತ್ತೆ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಎಲ್ಲಿಗೆ ಬಂದ್ವಿ, ಏನು ನೋಡಿದ್ವಿ, ಇದೆಲ್ಲ ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾಕೆಂದರೆ ವ್ಲಾಗ್ ತುಂಬಾ ದೊಡ್ಡದಾಗ್ಬಿಡುತ್ತೆ, ನಿಮಗೂ ಕೂಡ ಬೋರ್ ಆಗುತ್ತೆ ನೋಡೋದಕ್ಕೆ. ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.